ರಾಜ್ಯದ ಉಪ ಮುಖ್ಯಮಂತ್ರಿಗಳಾಯಿನ ಡಿ ಕೆ ಶಿವಕುಮಾರ್ ಧರ್ಮಸ್ಥಳ ದೇವಲ್ಯಗೂ ಬತ್ತದು ಮಂಜುನಾಥ ದೇವರನ ದರ್ಶನ ಪಡೆವೊಂದಿರು ಮಾಧ್ಯಮದ ಕಲೆಡ ಪಾತಿರಿನ ಆರು ಏಪಲ ಧರ್ಮ ಯುದ್ಧ ಮಂಜುನಾಥ ಸ್ವಾಮಿನ ದರ್ಶನ ಪಡೆಯೋನ್ವೆ ನಮ್ಮ ಪಂಚ ಗ್ಯಾರಂಟಿ ಲೇನೆ ಕೊರನ ಪಾತರದ ಉರಿತೊಂದ ನನ್ನಲ್ಲ ಜಾಸ್ತಿ ತಾಕತ್ಗಾದ ದೇವರಡ ಕೇನು ನೇರಿಗೆ ಬತ್ತದೆ ಎಂದು ಪಂಡಿರು ಯುದ್ಧದಲ್ಲಿ ಒಂದು ಮಂಜುನಾಥನ ಕೃಷ್ಣ ಹೊಡೆದು ಮಾತು ಬಿಡದ ಮಂಜುನಾಥ ಕಾಸು ಬಿಡದ ತಿಮ್ಮಪ್ಪ ಅಂದ್ ಮಾತಿದೆ ಯಾವಾಗಲೂ ಕೂಡ ನನ್ನ ಬದುಕಿನಲ್ಲಿ ಮಂಜುನಾಥ ಈಶ್ವರ ಗಂಗಾಧರಜ್ಜ ಎಲ್ಲ ನನಗೆ ರಕ್ಷಣೆ ಮಾಡ್ಕೊಂಡು ಬಂದಿದ್ದಾರೆ ಅದಕ್ಕೆ ನನ್ನ ಈ ಯುದ್ಧ ಪ್ರಾರಂಭ ಮಾಡಕ್ಕಿಂತ ಮುಂಚಿತವಾಗಿ ಮಂಜುನಾಥನ ದರ್ಶನ ಅಣ್ಣಪ್ಪ ಸ್ವಾಮಿಯ ದರ್ಶನ ಮಾಡಿ ಆಶೀರ್ವಾದ ಪಡೆದು ಹೋಗುವಂಥ ಒಂದು ಪದ್ಧತಿ ಪರಂಪರೆ ಇಟ್ಕೊಂಡಿದ್ದೇನೆ ಅದಕ್ಕೆ ಇವತ್ತು ಬಂದು ಮಂಜುನಾಥನ ದರ್ಶನ ಸರ್ ಚುನಾವಣೆ ಸಿದ್ಧತೆ ನೋಡಿ ಮಂಜುನಾಥ ಸನ್ನಿಧಿಲಿದ್ದೀನಿ ಮಂಜುನಾಥನ ಶಕ್ತಿ ಧರ್ಮಸ್ಥಳದ ಶಕ್ತಿ ಅಂದ್ರೆ ಮಾತು ಬಿಡದ ಮಂಜುನಾಥ ಹಂಗೆ ನಾವು ಐದು ಗ್ಯಾರಂಟಿಗಳಿಗೆ ಚೆಕ್ ಅನ್ನ ಸೈನ್ ಹಾಕಿದ್ದೇವೆ ಐದು ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದು ಇವತ್ತು ಮತ್ತೆ ಜನರ ಮಧ್ಯೆ ನುಡಿದಂತೆ ನಡೆದಿದ್ದೇವೆ ಕೊಟ್ಟು ಮಾತು ಉಳಿಸ್ಕೊಂಡಿದ್ದೇವೆ ಇನ್ನ ಹೆಚ್ಚಿಗೆ ಶಕ್ತಿ ಕೊಡಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಬಂದ ಅದೇ ನಮ್ಗೆ ಆ ನುಡಿದಂಥ ನಡೆಯುವಂಥ ಶಕ್ತಿ ಕೊಡ್ತಲ್ಲ ಆ ದೇವರು ಇದು ನಮ್ಮ ಭಾಗ್ಯ ಅಲ್ವೇ ಅದೇ ನಮ್ಮ ಶಕ್ತಿ ಇದ್ರ ಮೇಲೆ ಜನ ತೀರ್ಮಾನ ಮಾಡ್ತಾರೆ ಎಲ್ಲ ಹೆಣ್ಮಕ್ಳು ಫ್ರೀಯಾಗಿ ಬಂದವರು ಎಲ್ಲ ಅಂಗಡಿಗಳಿಗೆ ವ್ಯಾಪಾರ ಆಗ್ತಾ ಇದೆ ಎಲ್ಲರೂ ಕೂಡ ತೀರ್ಥಯಾತ್ರೆ ನಡೀತಾ ಇದೆ ಧರ್ಮಯಾತ್ರೆ ನಡೀತಾ ಇದೆ ಕಾರಣ ಯಾರು ಆ ಜನ ಕೊಟ್ಟಂಥ ಶಕ್ತಿ ಅವ್ರಿಗೆ ಋಣ ತೀರಿಸಿದ್ದೀವಿ ಆ ಜನ ಉಪಕಾರ ಸ್ಮರಣೆಯನ್ನು ಇಟ್ಕೊಳ್ತಾರೆ ಅದು ನನಗೆ ನಿನ್ನೆ ನಮ್ಮ ಲಕ್ಷಿ ಶಿವರಾಮ್ನೆಲ್ಲ ತಿಳಿಸಿದ್ರು ನನ್ನ ಪೇಪರ್ ಓದಿದ್ದೆಲ್ಲ ನನಗೆ ಬಿಸಿ ಇದೆ ಖಂಡಿತ ಆದರೂ ತಪ್ಪಸ್ಥರು ನ್ಯಾಯವನ್ನು ಒದಗಿಸುವಂಥ ಕೆಲಸ ನಾವು ಮಾಡಿ